ಇವತ್ತು ಸಮ್ಮರ್ ಸ್ಪೆಷಲ್ ಬಾಡಿ ಕೂಲ್ ಆಗಿರಲಿ ಅಂತ ಹೇಳ್ಬಿಟ್ಟು ಒಂದು ಹೊಸ ರೆಸಿಪಿ ಮಾಡ್ತಾಯಿದ್ದೀನಿ.
ನನ್ನ ಮೇಲೆ ಆಣೆ ಇಟ್ಟೇಳು.
ಏನೋ ಬಾಯಿ ಮಾತಿಗೆ ಹೇಳದ್ನಪ್ಪ, ಹೋಗ್ಲಿ ಬಿಡಿ ಅಣ್ಣ. ಸೊಪ್ಪು ಹಾಕೊಂಡು ಕಡಲೆಕಾಳು ನೆನೆಸಿಟ್ಕೊಂಡಿದ್ದೆ, ಕಡಲೆಕಾಳು ಹಾಕ್ಕೊಂಡಿದ್ದೀನಿ, ಟೊಮೊಟೊ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಈರುಳ್ಳಿ. ಅದು ಕೂಡ ಸಮ್ಮರಲ್ಲಿ ತುಂಬ ಒಳ್ಳೆಯದು. ನಿಮಗೆ ಎಷ್ಟು ಈರುಳ್ಳಿ ತಿಂತೀರ ಅಷ್ಟು ಕೂಲಾಗಿರ್ತೀರಾ. ಮತ್ತು ಟರ್ಮರಿಕ್ ಪೌಡರು, ಸ್ವಲ್ಪ ವಾಟರ್ ಹಾಕಿ ಎರಡೇ ಎರಡು ವಿಜಿಲ್ ಮಾಡ್ಕೊಳ್ಳೋಣ. ವಿಜಿಲ್ ಆಗೋ ಅಷ್ಟೊತ್ತಿಗೆ ನಾವು ಇವಾಗ ಮಸಾಲೆ ಮಾಡ್ಕೊಳ್ಳೋಣ. ಮಸಾಲೆಗೆ ನಾವೇನು ತೊಗೊತಾ ಇದ್ದೀವಿ ಅಂದರೆ ಒಂದು ಮಿಕ್ಸಿ ಜಾರ್ ತೊಗೊಳ್ಳೋಣ. ಅದರೊಳಗಡೆ ಕಾಯಿ ತುರಿನ ಹಾಕ್ಕೊತಾ ಇದ್ದೀನಿ. ಕಾಯಿ ತುರಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಲಿ ಕಾಯಿ ತುರಿ ಹಾಕೊಳ್ಳಿ. ನೆಕ್ಸ್ಟ್ ಬರ್ತಾ ಇದೆ ಆನಿಯನ್. ಚಾಪ್ ಮಾಡಿರೋ ಆನಿಯನ್ನ ಹಾಕಿ ಪುದೀನ ಮತ್ತು ಕೊರಿಯಂಡರ್ ಲೀಫ್ ಹಾಕ್ತಾ ಇದ್ದೀನಿ. ಇವೆರಡು ಕೂಡ ಹಸಿ ಒಳ್ಳೆಯದು ಕೂಡ, ರುಬ್ಬಕ್ಕೂ ಹಾಕ್ಬೋದು, ಹಂಗೇನೂ ಹಾಕ್ಬೋದು. ನೆಕ್ಸ್ಟು ಖಾರ ಪುಡಿ, ಮನೇಲಿ ಮಾಡಿರೋ ಚಿಲ್ಲಿ ಪೌಡರ್ನ ಹಾಕೊಳ್ಳಿ. ಮತ್ತು ಸಾಂಬಾರು ಪುಡಿ, ನೀವು ಮನೇಲಿ ಮಾಡ್ಕೊಂಡಿರೋ ಸಣ್ಣ ಸಾಂಬಾರು ಪುಡಿ ಹಾಕಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಳಿ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ.
ಯಾರು ಹೇಳಿದ್ರು ನಿಮ್ಗೆ?
ಈಗ ನೆಕ್ಸ್ಟ್ ಹೋಗ್ತಾ ಇದೆ ಬಾಣಲಿ. ಬಾಣಲಿನ ಇಟ್ಕೊಂಡು ಎರಡೇ ಎರಡು ಸ್ಪೂನು ಇವಾಗ ಆಯಿಲ್ ಹಾಕಿದ್ದೀನಿ. ಮತ್ತು ಅದಕ್ಕೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಮತ್ತು ಅದಕ್ಕೆ ಬೆಳ್ಳುಳ್ಳಿ ಮತ್ತು ಒಣಗಿರೋ ಮೆಣಸಿನ್ಕಾಯಿನ ಎರಡೇ ಎರಡು ಮೆಣಸಿನ್ಕಾಯಿನ ಕಟ್ ಮಾಡಿ ಚೆನ್ನಾಗಿ ಇವಾಗ ಕೈನ ಆಡಿಸ್ಕೊಳ್ಳೋಣ. ಎಲ್ಲ ಅದು ಚೆನ್ನಾಗಿ ಆಯಿಲಲ್ಲಿ ಮಿಕ್ಸ್ ಆಗಬೇಕು, ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಹೀಗೆ ನಮ್ಮ ಚಂದ್ರು ಸರ್ ಸ್ಟೈಲಲ್ಲಿ ಹೇಳ್ತಾರಲ್ಲ ಆ ಥರ. ಇವಾಗ ಒಗ್ಗರಣೆ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ರುಬ್ಬಿರೋದು ನಮ್ಮ ಏನಿದೆ ಪೇಸ್ಟ್ ಅದನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೀವು ಈ ಥರ ಮಾಡಿ ನೋಡಿ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನಾರ್ಮಲಾಗಿ ರುಬ್ಬಿದ ತಕ್ಷಣ ಡೈರೆಕ್ಟಾಗಿ ಹಾಕೋಕ್ಕಿಂತ ಈ ಥರ ಫ್ರೈ ಮಾಡಿ ಹಾಕಿದ್ರೆ ತುಂಬ ಟೇಸ್ಟ್ ಚೇಂಜಸ್ ಇರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಏನು ಬೇಯಿಸ್ಕೊಂಡು ಇಟ್ಕೊಂಡಿದ್ವಿ ಅದನ್ನು ಹಾಕ್ಕೊಂಡು ಸ್ವಲ್ಪ ಅದೇನದು ಜಾರ್ನ ನೀರಿರುತ್ತಲ್ಲ ಮಸಾಲೆ ಎಲ್ಲ ತೊಳೆದ್ಬಿಟ್ಟು ಹಾಕ್ಬಿಟ್ಟು ಇವಾಗ ನೋಡ್ತಾ ಇದ್ರೆ ಏನು ಅನಿಸ್ತಿದೆ ಹೇಳಿ. Ready to eat.